ಅಷ್ಟೇ
ವಾ, ಇದು ಡೈಲಾಗು
ಕಳ್ಸಿದೀನಲ್ವ?
ಪ್ರಾಪರ್ ಕನ್ನಡದಲ್ಲಿ ಮಾತಾಡ್ಬೇಕು.
ಹ್ಮ್ ಹೇಳಪ್ಪ, ನನ್ಗೂ ಟೈಮ್
ನೀನ್ ಫಸ್ಟ್, ನಿಂದು ಫಸ್ಟ್ ಡೈಲಾಗು. ಒಂಥರ ಸ್ಪಾಟ್ ಇಂಪ್ರೂವೈಸೇಷನ್ ಅಂತೆಲ್ಲ.
ಪಾಟ್
ಸೈಟು ಕಾರು ಏನಿಲ್ಲ ಅಂದ್ರೂ ದೋಸ್ತಿ ಒಂದೇ ಆಸ್ತಿ. Chaddi Dosth ದೋಸ್ತ್ ದೋಸ್ತ್.
ಅದ್ ಹೆಂಗೆ ಹೇಳ್ತೀಯ ಹೇಳಪ್ಪ, ನನ್ಗೂ ಟೈಮ್.
ನೀನ್ ಫಸ್ಟ್, ನಿಂದು ಫಸ್ಟ್ ಡೈಲಾಗು.
ಹ್ಮ್ ಒಂದೇನ್ ಡೈಲಾಗು
ಹ್ಮ್ ಆ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಡೈಲಾಗು ಹಾ ಹಾ ಅಲ್ಲಿ ನನ್ನ ಫೋನು.
ಕಳ್ಸಿದೀನಲ್ವ ನಿಂಗೆ?
ದೊಡ್ಡ ಸ್ಕ್ರಿಪ್ಟ್ ಬಗ್ಗೆ ಮಾತಾಡಿರೋದು ನಾವು, ಇನ್ನು ಚಿಕ್ಕ ಸ್ಕ್ರಿಪ್ಟ್ ಬಗ್ಗೆ ಮಾತಾಡಿದ್ವಿ.
ಹಾಂ,
ಹಾ, ಇನ್ನೊಂದು ವಿಡಿಯೋನು ಮಾಡ್ಬೋದು ಇವತ್ತು ನಾವು.
ಯಾವುದು?
ಯಾವುದು ಗೊತ್ತಾ? ಇಲ್ಲಿ ಕಾರಲ್ಲಿ ಕೂತ್ಕೊಂಡು ಸಾಂಗ್ ಹೇಳ್ಕೊಂಡು
ಹ್ಞೂ,
ಒಂದು ವಿಡಿಯೋ ಮಾಡ್ಬೋದು.
ಸಾಂಗ್ ಅಂದ್ರೆ?
ಹಿಂಗೆ ನಾವಿಬ್ರು ಕೂತ್ಕೊಂಡು.
ಹಾಂ,
ಯಾವ ಸಾಂಗ್ ಗೊತ್ತಾ? ಫ್ರೆಂಡ್ಶಿಪ್ದು.
ಯಾವುದು?
ನಾನು ಲೈಕ್ ಮಾಡಿ ಇಟ್ಟಿದ್ದೀನಿ, ರಾಬರ್ಟ್ ಫಿಲಮ್ದು.
ಜೀವಕ್ಕೆ ಜೀವ ಕೊಡ್ತೀನಿ
ಹಾ,
ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ನಾನು, ಜೀವಕ್ಕಿಂತ ಜಾಸ್ತಿ ನೀನು.
ಜೀವಕ್ಕಿಂತ ಜಾಸ್ತಿ ನೀನು ಅಂತ. ಹೆಂಗೆ ನಾನೆಲ್ಲ ಒಂಥರ ಸ್ಪಾಟ್ ಇಂಪ್ರೂವೈಸೇಷನ್ ನಂದೆಲ್ಲ, spot improvisation.
What improvisation. Okay,
ಜೀವಕ್ ಜೀವ ಕೊಡ್ತೀನಿ ನಾನು ಜೀವಕ್ಕಿಂತ. ಮತ್ತೇನಂತೀಯ?
ಏನು ಏನು ಹೇಳಿದ್ದೆ ನಾನು ಅವಾಗ? ಕರೆಕ್ಟು ಮರ್ತೋಗ್ಬಿಡೈತ್ ಮಚ್ಚ, ಅದಕ್ಕೆ ಬರ್ದಾಕು ಬರ್ದಾಕು ಅಂತ ಹೇಳಿದೆ.
ಓ ಬರ್ದ
ಏನು ಹೇಳಿದೆ ಹೇಳ ನಾನು ಅವಾಗ?
ಏನ್ ಹೇಳ್ದೆ?
ನೋಡ ಮಚ್ಚ, ಜೀವನದಲ್ಲಿ
ಹ್ಮ್
ಅದ್ ಬರ್ತಾನೆ ಇಲ್ಲ ಡೈಲಾಗ್.
ಎಷ್ಟೋ ಕಷ್ಟಗಳವೆ ಅವೇ ಅಂತ ಹೇಳ್ಬಾರ್ದು ನೀನು, ಸ್ವಲ್ಪ ಪ್ರಾಪರ್ ಕನ್ನಡದಲ್ಲಿ ಮಾತಾಡ್ಬೇಕು.
ಹ್ಮ್
ಎಷ್ಟೋ ಕಷ್ಟಗಳಿದೆ, ಆದ್ರೂ ಇಲ್ಲಿ ಬಂದ್ಬಿಟ್ಟು ನಿನ್ ಜೊತೆ ಎರಡು ಗಂಟೆ ಕಳೆಯೋದು ಎಲ್ಲ ಮರ್ತೋಯ್ತೀನಿ ಅಂತ.
ಹ್ಮ್
ಆ ಥರ
ನೀನೇ ನೀನೇ ಸ್ಟಾರ್ಟ್ ಮಾಡ್ಬಿಡದ್ನ?
ನಾನ್ ನನ್ನ ಡೈಲಾಗ್ ನಾನು ಪ್ರಿಪೇರ್ ಆಗಿ ಬಂದಿದ್ದೀನಿ ಮನೆಯಿಂದ.
ಏನ್ ಹೇಳು?
ಏನ್ ಬಿಡೋ ಮಚ್ಚಿ ಅಂತ ನಾನೇನ
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ.
ಅಂತ ಯೋಚನೆ ಮಾಡ್ತಾ ಇವಾಗ ನಿನ್ನ.
ಹಾ,
ಹ್ಮ್ ಏನನ್ಲಿ ನಿನ್ನ ಮಚ್ಚ ಅನ್ಲ ಬ್ರೋ ಅನ್ಲ?
ಮಚ್ಚ ಅಂತ ನಾನು ಮಚ್ಚ ಅಂತೀನಿ.
ಹಾ ಇಲ್ಲ, ಏನ್ ಬಿಡೋ ಮಚ್ಚಿ ಹಂಗಲ್ಲ, ಏನ್ ಬಿಡೋ ಮಚ್ಚಿ, ಮನೆಗೆ ಹೋದ್ರೆ ಮತ್ತೆ ಅದೇ ಕಷ್ಟಗಳು ಅದೇ ಕಮಿಟ್ಮೆಂಟ್ಗಳು, ಆದ್ರೂ ಇಲ್ಲಿ ಬಂದ್ಬಿಟ್ಟು ಕೈಯ ಎರಡ್ ಗಂಟೆ ಎರಡ್ ನಿಮಿಷ ತರ ಕಳ್ದೋಗ್ಬಿಡ್ತದೆ ಕಣ. ನನ್ ಬನ್ನೋರು ಒಂದ್ ಒಂದೇ ಪುಡುವಿಲ್ಲ ಅಂತ ಹಾಡು ಬರ್ತದ ಅವಾಗ ಹಿಂದೆ ಬ್ಯಾಕ್ ಗ್ರೌಂಡ್.
ಅಲ್ಲ ನೋಡು ಮಚ್ಚ, ಡಿಗ್ರಿ ಲೈಫು ಒಂದ್ ವರ್ಷ ಹೇಗ್ ಕಳೆದೋಯ್ತು ಅನ್ನೋದೇ ಗೊತ್ತಿಲ್ಲ.
ಹ್ಮ್ ಹ್ಮ್ ನೀನಿಷ್ಟು ಮಾತಾಡೋದಿಲ್ಲ ಬಿಡು, ನೀನಿಷ್ಟು ಮಾತಾಡೋದಿಲ್ಲ.
ಹಾ, ಅಲ್ಲ, ಇವಾಗ ಆನ್ ಫೇಸ್ ಕ್ಯಾಮ್ರಾ ಮುಂದೆ ಹೆಂಗಿರುತ್ತಲ್ಲ ನೋಡ್ ಮಚ್ಚ, ಡಿಗ್ರಿ ಲೈಫು ಹೇಗೆ ಬೇಗ ಒಂದು ವರ್ಷ ಕಳೆದೋಯ್ತು ಅಂತಾನೆ ಗೊತ್ತಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಈ ಲೈಫ್ ಕಮಿಟ್ಮೆಂಟು, ಜವಾಬ್ದಾರಿ ಇವೆಲ್ಲ.
ಹ್ಮ್
ಆದರೂ ನಾವು ಬಂದು ಇಲ್ಲಿ ಎರಡು ನಿಮಿಷ ಕಳೆಯೋದು, ಇಲ್ಲಿ ಬಂದು ಎರಡು ಅವರ್ ಕಳೆಯೋದು ನಿನ್ನ ಜೊತೆ, ಈ ಎರಡು ನಿಮಿಷ ಕಳೆದಂಗೆ ಕಳೆದೋಗುತ್ತಲ್ಲ.
ಹ್ಮ್ ಅದ್ ನಾನ್ ಹೇಳ್ತೀನಿ ಲಾಸ್ಟ್ಗೆ ಅಂತ ನಾನ್ ನಿನಗೆ ಹೇಳಿರೋದು.
ಏನು ಹೇಳಲ್ಲ.
ಹ್ಮ್
ನೋಡ್ ಮಚ್ಚ, ಡಿಗ್ರಿ ಲೈಫು ಒಂದು ವರ್ಷ ಹೇಗೆ ಕಳೆದೋಯ್ತು ಅಂತಾನೆ ಗೊತ್ತ.
ಹ್ಮ್ ವರ್ಷ ಕಳ್ದೋಗಿಲ್ಲ, ಡಿಗ್ರಿ ಲೈಫ್ ಮುಗ್ದು ಆದ್ಮೇಲೆ ಒಂದ್ ವರ್ಷ ಕಳ್ದೋಗಿರೋದು.
ಇದೇ ತಡಿಯ ಒಂದ್ ನಿಮಿಷ. ನೋಡ್ ಮಚ್ಚ, ಡಿಗ್ರಿ ಡಿಗ್ರಿ ಲೈಫು
ಡಿಗ್ರಿ ಮುಗ್ದು ಒಂದ್ ವರ್ಷ ಕಳ್ದೋಯ್ತು.
ನೋಡ್ ಮಚ್ಚ, ಡಿಗ್ರಿ ಮುಗ್
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಡಿಗ್ರಿ ಮುಗ್ದು ಒಂದ್ ವರ್ಷ ಕಳ್ದೋಯ್ತು.
ನೋಡ್ ಮಚ್ಚ, ಡಿಗ್ರಿ ಮುಗ್ದು ಒಂದ್ ವರ್ಷ ಕಳೆದೋದ್ರು ನಮ್ಗೆ
ಹಾ ಹ್ಮ್ ಏನು
ಜವಾಬ್ದ ಜವಾಬ್ದಾರಿ ಅನ್ನೋದು
ಲೈಫಲ್ಲಿ ಎಷ್ಟೋ ಕಷ್ಟಗಳಿದೆ, ಆದ್ರೂ ಇಲ್ಲಿ ಬಂದು ನಿನ್ ಜೊತೆ ಕಳೆದ್ರೆ ಎಲ್ಲ ಕಷ್ಟ ಬಿಟ್ಟು ನಾನು ನೆಮ್ಮದಿಯಾಗಿರ್ತೀನಿ ಅಂತ ಗೊತ್ತಾಯ್ತಾ?
ಹ್ಮ್ ನಿನ್ ಜೊತೆ ಕಳೆದ್ರೆ ಅಂತಂದ್ರೆ ಏನ್ ಕಳೆದ್ರೆ
ಟೈಮ್ ಕಣ.
ಬರಲ್ಲ.
ಮತ್ತೆ ಹೆಂಗ್ ಬರ್ತದೆ?
ನಿನ್ ಜೊತೆ
ಡಿಗ್ರಿ ಮುಗ್ದು ಅಂತ ಹೇಳ್ತೀಯಾ, ಇಲ್ಲ ಡಿಗ್ರಿ ಆಗೋ ಒಂದ್ ವರ್ಷ ಅಂತೀಯ?
ಡಿಗ್ರಿ ಆಗ ಒಂದ್ ವರ್ಷ ಆದ್ರೂ ಕೆಲ್ಸಕ್ಕೆಲ್ಲ ಅಲ್ದಾಡ್ಕೊಂಡು ಇವಾಗ ಒಂದ್ ಕೆಲ್ಸ ಸಿಕ್ಕೈತೆ.
ಅಷ್ಟು ನಿನ್ನ ಹೇಳ್ಬಿಟ್ರೆ ಮೀಸೆ ಬಳಸ್ಕೊಡ್ತೀನಿ ಅರ್ಧದ್ದು.
ನೈಟ್ ಶಿಫ್ಟ್ ಇದೇನ್ ಮತ್
ಊಟ ಕೊಡ್ಸಿದ್ರೆ ಸ್ವಲ್ಪ ತಲೆ ಓಡ್ತದೆ ಅನ್ಸ್ತಾ ಇದ್ದ ನನಗೆ.
ಟೈಮ್ ಇಲ್ಲ, ಕರೆಕ್ಟಾಗಿ ಒನ್ ಅವರಲ್ಲಿ ಮುಗಿಬೇಕು ಇದೇ ವಿಡಿಯೋ.
ಹ್ಮ್ ಹಂಗೇನು ಹ್ಮ್ ಯೋಚನೆ ಮಾಡೋ, ನನ್ ಮುಖ ಯಾಕೆ ನೋಡ್ತೀಯಾ?
ಒನ್ ಅವರಲ್ಲಿ
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ
ಇಲ್ಲ, ನನ್ಗೆ ಅದೇ ಗೊತ್ತಾಯ್ತಿಲ್ಲ ಅಂತ ನಾನು ಹೇಳ್ತಿರೋದು. ನನಗೆ ಬೇಗ ಕಳೆದೇನ
ಇದಾಗೋದಿಲ್ಲ ಅಂತ ಗೊತ್ತಾಯ್ತು ನನಗೆ.
ಯಾವುದು?
ಅರ್ಥ ಆಯ್ತು ಅನ್ಸುತ್ತೆ.
ಅಲ್ಲೋ ಅಷ್ಟೆಲ್ಲ ಬೇಡ ಕಣ, ಸ್ವಲ್ಪ ಹೇಳೋ ನೀನು.
ಹ್ಞೂ
ಕೆಲ್ಸ ಗಿಲ್ಸ ಎಲ್ಲ ಹೇಳಿಬೇಡ, ಸ್ವಲ್ಪ ಹೇಳು ಸಾಕು.
ಯಾವುದು
ಕಟ್ ಮಾಡಿ ಕಟ್ ಮಾಡಿ ಅದ್ರಲ್ಲಿ ಇಂಪಾರ್ಟೆಂಟ್ ಮಾತ್ರ ಹೇಳು.
ಡಿಗ್ರಿ? ನೋಡ್ ಮಚ್ಚ, ಡಿಗ್ರಿ ಮುಗ್ದು ಒಂದು ವರ್ಷ ಆಯ್ತು, ಸಾವಿರ ಕಷ್ಟಗಳು ಆದ್ರೂ ನಿನ್ ಜೊತೆ ಬಂದು ಟೈಮ್ ಸ್ಪೆಂಡ್ ಮಾಡಿದ್ರೆ ಏನೋ
ಎಲ್ಲ ಬಂದು ನೆಮ್ಮದಿ ಆಗಿರ್ತೀವಿ. ಮಮ್ಮಿ ಪೀಸ್ ಮಮ್ಮಿ ಪೀಸ್ ಈ ಮನುಷ್ಯರಲ್ಲೇ ಹಾಕಿ ಅಂತ ಅವರೆಲ್ಲ ಸೆಲ್ಫ್ ಪೀಸ್ ಅದಕ್ಕೆ ಅನ್ನಂತೆ. ಕ್ಕಿಂತ ಜಾಸ್ತಿ ನೀನು ಜೀವನ ಪೂರ್ತಿ ಜೊತೆಗೆ ಇರ್ತೀನಿ ನಾನು. ನಿಂಗೆ ಯಾರು ದುಶ್ಮನ್ ಆದ್ರು ಅವರು ನನ್ಗೆ ದುಶ್ಮನ್, ನಿನ್ನ ಪರವಾಗಿ ತೊಡೆ ತರ್ತೀನಿ ನಾನು. ನೀ ನನ್ನ ಬೆಸ್ಟ್ ಫ್ರೆಂಡು, ನಮ್ ಪ್ರೀತಿಗಿಲ್ಲ ಎಂಡು ಎಂಡು,
ಎಲ್ಲ ಟೈಮು ಜೊತೆಗೆ ಇರೋ.
ಜೊತೆಗೆ ಇರೋದೆಲ್ಲ.